ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಂಪೆ ಹುಣ್ಣಿಮೆ, ಹಂಪೆ ಜಾತ್ರೆ ವಿಡಿಯೋ ಇದು. ಸೊ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. ಆ್ಯಂಡ್ ಪೂರ್ತಿ ವಿಡಿಯೋ ನೋಡಿ. ರೀಸೆಂಟಾಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಕೂಲ್ ಡ್ರಿಂಕ್ಸ್ ಮೇಲೆ. ಆ ವಿಡಿಯೋ ಕೂಡ ನೋಡಿಲ್ಲ ಅಂದರೆ ಪ್ಲೀಸ್ ನೋಡಿ ಬನ್ನಿ. ಹಂಪೆ ಹುಣ್ಣಿಮೆ, ಹಂಪೆ ಜಾತ್ರೆ ಅಂತ ನಮ್ಮ ಸೈಡ್ ಕರಿತೀವಿ. ಈ ಹುಣ್ಣಿಮೆಗೆ ನಾವು ತೇರನ್ನ ಬಿಡಿಸಿ ಆ ತೇರಿಗೆ ಪೂಜೆ ಮಾಡ್ತೀವಿ. ಮನೆಯಲ್ಲೇ ಕುಂಕುಮದಿಂದ ತೇರು ಬಿಡಿಸಿ ಪೂಜೆ ಮಾಡ್ತೀವಿ. ಅದು ಕೊನೆಯದಲ್ಲಿ ಹಾಕಿದ್ದೀನಿ ವಿಡಿಯೋ, ನೋಡುವಂತ್ರಿ. ಸೊ ಮಾಮೂಲಾಗಿ ಹೋಳಿಗೆ ಮನೇಲಿ ಮಾಡ್ತೀವಿ. ಹೋಳಿಗೆ ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ಕಡುಬನ್ನು ಮಾಡ್ತೀವಿ. ಸೊ ನಮ್ಮ ಮನೇಲಿ ಮೊದಲಿಂದನೂ ಯಾವುದೇ ಹಬ್ಬ ಬರಲಿ, ಉಗಾದಿ ಬರಲಿ, ದಸರಾ ಬರಲಿ, ದೀಪಾವಳಿ ಬರಲಿ, ಯಾವುದೇ ಒಂದು ಹಬ್ಬಕ್ಕೆ ನಾವು ಮಾಡೋದು ಕಡುಬು, ಹೋಳಿಗೆ ಅಲ್ಲ. ಅದೇನೆಂದರೆ ಮುಂಚೆಯಿಂದನೂ ನಮ್ಮ ಮನೇಲಿ ಅದು ರೂಢಿಯಾಗಿ ಬಂದಿದೆ, ಮೊದಲಿಂದನೂ ಅಷ್ಟೇ. ಅದಕ್ಕೆ ಕಡುಬೆ ಮಾಡೋದು, ಯಾಕಂದರೆ ಕೈಯಲ್ಲಿ ಕೊಟ್ಟರೆ ಮಕ್ಕಳು ಇಟ್ಕೊಂಡು ತಿಂತಾರೆ ಅನ್ನೋದರಿಂದ ಕೊಡ್ತಾರೆ. ಸೊ ನಮ್ಮ ಮನೇಲಿ ತೊಗರಿ ಬೇಳೆದು ಹೋಳಿಗೆ ಮಾಡ್ತೀವಿ, ಸಾರಿ ಕಡುಬು ಮಾಡ್ತೀವಿ. ಕಡಲೆಬೇಳೆದು ಮಾಡಲ್ಲ. ಅದಕ್ಕೆ ನಾವು ತೊಗರಿ ಬೇಳೆದೇ ಮಾಡೋದು. ಸೊ ಬದನೆಕಾಯಿಗೆ ಮಸಾಲ ಹಾಕ್ತಾಯಿದ್ದೀವಿ. ದೇವ್ರ ಸಾಮಾನೆಲ್ಲ ತೊಳಿತಾ ಇದ್ದೀನಿ. ಸೊ ಹುಣ್ಣಿಮೆ ಆಗಿರೋದ್ರಿಂದ ಹೇಗೋ ಮಂಗಳವಾರ, ಶುಕ್ರವಾರದ ಬದಲು ಮಂಗಳವಾರ ತೊಳಿತಾ ಇದ್ದೀವಿ. ಹೋಳಿಗೆ ಸಾರಿಗೆ ಕೂಡ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಆಲ್ರೆಡಿ ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ, ಅಲ್ಲ ಎಲ್ಲ ಹಾಕಿ ಬದನೆಕಾಯಿಗೆ ಮಸಾಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಹೋಳಿಗೆ ಸಾರು ಮಾಡಲಿಕ್ಕೆ ಈರುಳ್ಳಿ ಮತ್ತು ಸ್ವಲ್ಪ ಅದೇನು ಜೀರಿಗೆ, ಚೆನ್ನಾಗಿ ಜೀರಿಗೆನೇ ಮೇನ್ ಸ್ವಲ್ಪ ಫ್ಲೇವರ್ಡಾಗಿ ಬರೋಕ್ಕೆ ಹೋಳಿಗೆ ಸಾರು. ಸೊ ಜೀರಿಗೆ ಮತ್ತು ಸ್ವಲ್ಪ ಏನಂತೀವಿ ಮೆಂತೆ ಕಾಳು ಕೂಡ ಹಾಕಬೇಕು. ಸೊ ಈ ಹದದಲ್ಲಿ ಕುದಿಸಿದ ಮೇಲೆ ಬೆಲ್ಲ ಹಾಕ್ತೀವಿ ನಾವು. ನೋಡಿ, ಸೈಡಿಗೆ ಬೇಳೆ ಕೂಡ ಕುದೀತಾ ಐತೆ. ಇನ್ನೊಂದು ಸೈಡಿಗೆ ನಾನು ಈ ಕಡೆ ಮೆಂತೆ ಹಾಕಿ ಹುರಿತಾ ಇದ್ದೀನಿ. ಹಬ್ಬ ಅಂದಾಗ ಬಂದಾಗ ಟಿಫನ್ ಗಿಫನ್ ಏನು ಮಾಡೋಂಗಿಲ್ಲ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಬ್ಬದ ಅಡುಗೆ ಮಾಡಿಬಿಡೋದು, ಅದೇ 3 ಟೈಮ್ ತಿನ್ನೋದು. ಸೊ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕಿದ್ದೀನಿ. ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಖಾರ ಪುಡಿನೇ ಹಾಕೋದು ನಾನು. ಈ ಸಲ ಖಾರ ಪುಡಿ ಕುಟ್ಸೋದು ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಕೊಂಡು, ಇವತ್ತು ಹಬ್ಬ ಬೇರೆ ಅಲ್ಲ, ಅದಕ್ಕೆ ಲೇಟ್ ಆಯಿತು. ಅದಕ್ಕೆ ಮೆಣಸಿನ್ಕಾಯಿ ಫ್ರೈ ಮಾಡಿದ್ದೀನಿ. ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ಬಿಟ್ಟಿದ್ದೀನಿ, ತುಂಬ ಖಾರ ಆಗಿತ್ತು. ಸ್ವಲ್ಪ ಬೆಲ್ಲ ಹಾಕಿದ್ಮೇಲೆ ಓಕೆ. ಸೊ ಬೆಲ್ಲ ಹಾಕಿ ಏಲಕ್ಕಿ ಹಾಕಿದ್ಮೇಲೆ ಹೀಗೆ ರೆಡಿ ಆಗುತ್ತೆ ತೊಗರಿ ಬೇಳೆದು.
ಇದನ್ನು ರುಬ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಹೂರಣ, ತುಂಬ ಸ್ಮೂತಾಗೇ ಇರುತ್ತೆ. ನಾಳೆ ನಾಡಿದ್ವರೆಗೂ ತಿನ್ಬೋದು. ಸೊ ನುಗ್ಗಕಾಯಿ ಮೇನ್ ಲೀಡ್ ಬದನೆಕಾಯಿಗೆ. ಹಬ್ಬದಲ್ಲಿ ಇದನ್ನು ಹಾಕೇ ಹಾಕ್ತೀವಿ. ಸೊ ಸೀಸನ್ ಆಗಿರೋದ್ರಿಂದ 20 ರೂಪಾಯಿಗೆ 5 ಕೊಟ್ಟಿದ್ದಾರೆ. ಸಾಸಿವೆ ಜೀರಿಗೆ ಹಾಕಿ ಬದನೆಕಾಯಿಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಸೊ ನಮ್ಮಲ್ಲಿ ಸ್ವಲ್ಪ ಗಟ್ಟಿಯಾಗೇ ಮಾಡ್ತೀವಿ ನಾವು ಬದನೆಕಾಯಿ ಅಂದರೆ. ಸ್ವಲ್ಪ ತುಂಬ ವಿಶಾಲವಾಗಿರ್ಬೇಕು ಪಾತ್ರೆ ಫಸ್ಟ್ ಆಫ್ ಆಲ್. ಅವಾಗೇ ಅದು ಏನೇ ಮಾಡಲಿ ನಾವು ಈ ಥರ ಕರಿ ಐಟಮ್ಸ್ ಮಾಡ್ತೀವಲ್ಲ, ತುಂಬ ಚೆನ್ನಾಗಾಗುತ್ತೆ. ಸಣ್ಣ ಸಣ್ಣ ಪಾತ್ರೆಯಲ್ಲಿ ಮಾಡಿದ್ರೆ ಇರ್ಕಟ್ಟಾಗಿಬಿಡುತ್ತೆ, ಅದು ಎಲ್ಲ ಪಿಸುರು ಪಿಸುರು ಎದ್ದೋಗ್ಬಿಡುತ್ತೆ ಅಂತೀವಲ್ಲ, ಆ ಥರ ಆಗಿಬಿಡುತ್ತೆ. ಸೊ ಟೊಮಾಟೊ, ನುಗ್ಗಕಾಯಿ, ಅರಿಶಿನ, ಉಪ್ಪು ಹಾಕಿ ಚೆನ್ನಾಗಿ ಬೆನ್ಸ್ಬೇಕು.
ನಮ್ಮಲ್ಲಿ ನುಗ್ಗಕಾಯಿಗೆ 20 ರೂಪಾಯಿಗೆ 5 ಕೊಡ್ತಾ ಇದ್ದಾರೆ.
ಬೆಂದ ನಂತರ ಮಸಾಲ ಹಾಕಬೇಕು. ಆವಾಗ ಅದು ಫ್ಲೇವರ್ಡೆಲ್ಲ ಒಂದು ಹಂತದಲ್ಲಿ ಕುದಿಯುತ್ತೆ.
ಸೊ ನಿಮ್ಮಲ್ಲಿ ಎಷ್ಟಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Because ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ತರಕಾರಿಗಳೆಲ್ಲ ರೇಟ್ ಜಾಸ್ತಿನೇ ಆಗಿದೆ.
ನಾವು ಏಕಕಾಲಕ್ಕೆ ಎಲ್ಲ ಹಾಕೋಂಗಿಲ್ಲ. ಸೊ ಇದೆಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ರೆ ಚೆನ್ನಾಗಾಗುತ್ತೆ.
ಟೊಮೊಟೊ 50 ರೂಪಾಯಿಗೆ 3 ಕೆಜಿ ತೊಗೊಂಡು ಬಂದಿದ್ದೀನಿ ಹಬ್ಬದ ಸಲುವಾಗಿನೇ. ಉಪ್ಪು, ಅರಿಶಿನ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು.
ಇದನ್ನೆಲ್ಲ ಮುಚ್ಚಿಟ್ಟು ಒಂದು ಸೈಡ್ ಹಾಕಿದ್ಮೇಲೆ ಇನ್ನೊಂದು ಸೈಡು ಸಾರಿಗೆ ರೆಡಿ ಮಾಡ್ತಾಯಿದ್ದೀನಿ.
ಈ ಕಡೆ ಸೈಡಿಗೆ ಹೋಳಿಗೆ ಸಾರು ಕೂಡ ಸ್ಟಾರ್ಟ್ ಮಾಡಿದ್ದೀನಿ.
ಆ ಕಡೆ ಅಕ್ಕ ಪೂಜೆಗೆ ರೆಡಿ ಮಾಡ್ತಾಯಿದ್ದಾಳೆ, ನಾನು ಸಾರಿಗೆ ರೆಡಿ ಮಾಡ್ತಾಯಿದ್ದೀನಿ.
ಸೊ ಅದು ಎಲ್ಲ ಫ್ರೈ ಮಾಡ್ಕೊಂಡಿರುವಂಥದ್ದು ಪೇಸ್ಟ್ ಎಲ್ಲ ಮಾಡಿಕೊಂಡು ಈ ಥರ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ.
ಟೊಮೊಟೊ ಎಣ್ಣೆನಲ್ಲೇ ಬೆನ್ಸ್ಬಿಡ್ತೀನಿ. ಸೊ ನೀರಲ್ಲಿ ಹಾಕೋದ್ರಿಂದ ಚೆನ್ನಾಗಿ ಅದು ಹಂಗಂಗೆ ಪೀಸ್ ಪೀಸ್ ಉಳಿದ್ಬಿಡುತ್ತೆ.
ಆ ಪಾತ್ರೆಗೆ ಹಾಕಿ.
ಎಣ್ಣೆನಲ್ಲಿ ಬೆನ್ಸಿದ್ರೆ ಅದು ಚೆನ್ನಾಗಿ ಬೆನೆಯುತ್ತಂತ ಫಸ್ಟಿಗೆ ಒಗ್ಗರಣೆ ಕೊಟ್ಬಿಡ್ತೀನಿ ನಾನು. ಇದು ಚೆನ್ನಾಗಿ ಕುದಿದ್ರೆ ಆಗೋಯ್ತಿನ್ನ. ಸೊ ಅದೆಲ್ಲ ಹುರಿದಿದ್ದೆಲ್ಲ ಪೇಸ್ಟ್ ಮಾಡಿಕೊಂಡು ಹಾಕಿದ್ದೀನಿ. ದೇವ್ರಿಗೆ ನೈವೇದ್ಯಕ್ಕೋಸ್ಕರ ಚಿಕ್ಕದಾಗಿ ಈ ಥರ ಮಾಡ್ತಾರೆ ಅಮ್ಮ, ಈಗೀಗ ಮಾಡ್ತಾಯಿದ್ದಾರೆ. ಮೊದಲೆಲ್ಲ ಕಡುಬೆ ಇಡ್ತಿದ್ವಿ. ದೇವ್ರಿಗೆ ನೈವೇದ್ಯಕ್ಕೆ ಸ್ವಲ್ಪ ಬೇಗ ಆಗುತ್ತೆ, ಟೈಮ್ ಆಗಿಬಿಟ್ಟಿತ್ತು, ಆಲ್ರೆಡಿ 11 ಆಗಿಬಿಟ್ಟಿತ್ತು. ಅದಕ್ಕೆ ಇದನ್ನು ಮಾಡಿಬಿಡೋಣ ಬೇಗ ಅಂತೇಳಿ ಈ ಥರ ಚಿಕ್ಕದಾಗಿ ಹೋಳಿಗೆ ಇಟ್ಟಿದ್ವಿ. ಇಲ್ಲಿ ಎರಡು ಮತ್ತು ತುಳಸಿಗೆ ಎರಡು ಇಟ್ಟು, ಸೊ ಅನ್ನ ಮತ್ತು ಒಂದು ಸ್ವಲ್ಪ ಬದನೆಕಾಯಿ ಸೇರಿಸಿ ಇಡ್ತೀವಿ. ನೈವೇದ್ಯಕ್ಕಿಟ್ಟಿರುವ ಸ್ವೀಟ್ನ ನಿಮ್ಮ ಮನೇಲಿ ಏನು ಮಾಡ್ತೀರಿ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಾವಾದರೆ ಅದನ್ನು ಆಕ್ಳಿಗೆ ಇಟ್ಬಿಡ್ತೀವಿ. ನೀವೇನು ಮಾಡ್ತೀರಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಮರೆಯದೆ. ಸೊ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಕೂಡ ಮಾಡಿ ಪ್ಲೀಸ್. ದೇವರಿಗೆ ಮತ್ತು ತುಳಸಿಗೆ ನೈವೇದ್ಯ ತೋರಿಸ್ತಿದ್ದೀನಿ. ಸೊ ಎಲ್ಲ ರೆಡಿ ಆಗ್ತಾಯಿದೆ ಪೂಜೆಗೆ, ಇನ್ನು ದೀಪಾರಾಧನೆ ಆಗಿಲ್ಲ. ತುಳಸಿ ಕೂಡ ಇಟ್ಟಾಯಿತು. ಸೊ ನಾನು ಆಲ್ರೆಡಿ ಹೇಳಿದ್ನಲ್ಲ ನಮ್ಮನೇಲಿ ಕಡುಬೆ ಅಂತ. ಕಡುಬು ಮತ್ತು ಸಂಡಿಗೆ, ಸಾರು, ಬದನೆಕಾಯಿ ಮತ್ತು ಅನ್ನ, ಇಷ್ಟು ಐಟಮ್ ಎಲ್ಲ ರೆಡಿಯಾಗಿದೆ ಈಗ. ನೋಡಿ, ದೇವರು ಕೂಡ ದೀಪಾರಾಧನೆ ಮಾಡಾಯಿತು. ತೇರನ್ನ ನಾನು ಆಲ್ರೆಡಿ ಹೇಳಿದ್ನಲ್ಲ, ನಾವು ತೇರು ಬಿಡಿಸ್ತೀವಿ ಅಂತೇಳಿ. ಸೊ ಈ ಥರ ನಮ್ಮ ಅಕ್ಕ ತೇರು ಬಿಡಿಸ್ತಾ ಇದ್ದಾಳೆ. ಇದು ಮುಂಚೆಯಿಂದನೂ ನಮ್ಮಲ್ಲಿ ರೂಢಿ ಇದು ಮಾಡುವಂಥದ್ದು. ವಿಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. Thank you.